ಹಾಯ್ ಹಲೋ ನಮಸ್ತೆ ಗೆಳೆಯರೇ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಮಾಹಿತಿ ಬಂದು ಬಿಸಿಲು ರೈಸ್ ಆಗ್ತಾ ಇರೋದಕ್ಕೆ ಕಾರಣ ಎಲ್ಲರೂ ಒಂದು ಸ್ವಲ್ಪ ಬೀನ್ಸ್ ಬೆಳೆಗಳ ಬಗ್ಗೆ ಒಲವು ತೋರಿಸ್ತಾರೆ. ಸೊ ಅದಕ್ಕಾಗಿ ಬಿಸಿಲು ರೈಸ್ ಆಗೋಕ್ಕೆ ಮೊದಲೇ ಒಂದು ಕಂಟೆಂಟ್ ಕೊಡೋಣ ಅಂತ ಬಂದಿದ್ದೀನಿ. ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಬೇಸಿಗೆದಲ್ಲಿ ಬೀನ್ಸ್ ಬೆಳೆಯೋದು ಒಂದು ಸ್ವಲ್ಪ ಟಫ್ ಆಗಿರುತ್ತೆ. ಅದರಲ್ಲಿ ತಗೊಬೇಕಾಗಿರುವಂಥ ಕೆಲವೊಂದು ಏನು ಮೆಥಡ್ ಆಗಲಿ ಅಥವಾ ಐಡಿಯಾಗಳಾಗಲಿ ಒಂದು ಸ್ವಲ್ಪ ಫಾರ್ಮರ್ಸ್ ಜೊತೆ ಇಂಟ್ರ್ಯಾಕ್ಟ್ ಮಾಡಿ ನಿಮಗೋಸ್ಕರ ಈ ವಿಡಿಯೋದಲ್ಲಿ ಕೊಡೋಣ ಅಂತಿದ್ದೀನಿ. ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋಗೆ ಹೋಗೋಣ ಬನ್ನಿ, ಫಾರ್ಮರ್ ಜೊತೆ ಇಂಟ್ರ್ಯಾಕ್ಟ್ ಮಾಡೋಣ. ಹಲೋ ಸರ್, ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜು ಅಂದ್ಬಿಟ್ಟು.
ಸರ್, ನಿಮ್ಮೂರು?
ಕೋಡೂರು, ಮಾಲೂರು ತಾಲೂಕು, ಕಸಬಾ ಹೋಬಳಿ.
ಮಾಲೂರು ತಾಲೂಕು, ಕಸಬಾ ಹೋಬಳಿ.
ಹಾಂ.
ಸರ್, ಬೀನ್ಸ್ ಬೆಳೆ ಸುಮಾರು ಎಷ್ಟು ವರ್ಷಗಳಿಂದ ನೀವು ಮಾಡ್ತಾ ಇದ್ದೀರಾ ಸರ್?
ಒಂದು 5 ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್.
5 ವರ್ಷದಿಂದ. ಪ್ರಮುಖವಾಗಿ ಇನ್ನು ಬೀನ್ಸ್ ಬೆಳೆ ಅಂತ ತಗೊಂಡಾಗ ಬೀಜಗಳ ಆಯ್ಕೆ ಅನ್ನೋದು ಒಂದು ಸ್ವಲ್ಪ ಪ್ರಮುಖವಾದ ಪಾತ್ರ.
ಹಾಂ ಹಾಂ.
ಬೀಜಗಳ ಆಯ್ಕೆಯಲ್ಲಿ ನೀವು ಯಾವ್ಯಾವ ಥರ ಬೀಜ ಬೆಳೆದಿದ್ದೀರಾ ಬೀನ್ಸಲ್ಲಿ?
ನಾವು ಮುಂಚೆ ಎಲ್ಲ ಮರ್ಲಿಡ್ ಹಾಕ್ತಾಯಿದ್ವಿ. ಈಗ ತಾಕತ್ ಮೇಲೆ ಡಿಪೆಂಡ್ ಆಗುತ್ತೆ.
ತಾಕತ್ ಮೇಲೆ.
ತಾಕತ್ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ
ಈ ಡೈಮಂಡ್ ಅಂತ ಬಂದಿದೆ, ಬೆಳ್ಳಿ, 4-5 ಥರ ಇದೆ, ಅರ್ಜುನ್ ಇದೆ.
ಹ್ಞೂ ಹ್ಞೂ ಹ್ಞೂ
ನಾವು ಈ ಸತಿ ನಮ್ಮ ಸ್ವಂತ ಬೀಜನೇ ಉಣಿತೀವಿ.
ನೀವು ಅಂದರೆ ನಿಮ್ಮ ತೋಟದಲ್ಲೇ ಮಾಡಿರೋಂಥ ಬೀಜನ?
ನಮ್ಮ ತೋಟದಲ್ಲಿ ನಾವೇ ಮಾಡಿಕೊಂಡು ಸ್ವಂತ ಉಣಿದೀವಿ.
ಹಾಂ. ಯಾಕೆ ಈ ರೀತಿ ಐಡಿಯಾ ಬಂತು? ಬೀಜದ ಬೆಲೆ ಜಾಸ್ತಿ ಅಂತನಾ ಅಥವಾ ಟ್ರೈ ಮಾಡಬೇಕು ಅಂತನಾ?
ಇಲ್ಲ, ಅದು ಕಡ್ಡಿಗಳಲ್ಲಿ ಮೇಲೆ ಹಂಗೆ ಬಿಟ್ಬಿಟ್ಟಿದ್ವಿ.
ಹ್ಞೂ
ನೋಡೋಣ, ನಮ್ಮದೇ ಸ್ವಂತ ಊತ್ ನೋಡೋಣ ಈ ಸತಿ ಅಂದ್ಬಿಟ್ಟು ನಮ್ಮದೇ ಸ್ವಂತವಾಗಿ ಮಾಡಿ.
ಹ್ಞೂ ಹಾಂ. ರೈತರು ಒಂದು ಸ್ವಲ್ಪ ಈ ವಿಜ್ಞಾನಿಗಳ ಥರ ಹೊಸ ಹೊಸ ಪ್ರಯೋಗಗಳು ಮಾಡ್ತಾನೆ ಇರ್ತಾರೆ, ಒಂದೊಂದು ಒಂದೊಂದು ಏರಿಯಾದಲ್ಲಿ ಒಂದೊಂದು ಥರ.
ಹೌದು ಹೌದು.
ನೀವು ಬಂದು ನಿಮ್ಮ ಸ್ವಂತ ಬೀಜನೇ ನಾಟಿ ಮಾಡಿ ಯಾವ ರೀತಿ ಬೆಳೆ ಆಗುತ್ತೆ ಅಂತ ಟ್ರೈ ಮಾಡ್ತಾ ಇದ್ದೀರ.
ಹಾಂ ಹೌದು.
ಈಗ ಬೇಸಿಗೆ ಸ್ಟಾರ್ಟ್ ಆಗ್ತಾ ಇದೆಯಲ್ವಾ?
ಹಾಂ
ಬೇಸಿಗೆ ಸ್ಟಾರ್ಟ್ ಆಗೋ ಟೈಮಲ್ಲಿ ಒಂದು ಸ್ವಲ್ಪ ಬೆಳೆ, ಬೀನ್ಸ್ ಬೆಳೆ ಅನ್ನೋದು ಒಂದು ಎರಡು ಕೊಯ್ಲಿಗೆಲ್ಲ ಎಂಡ್ ಆಗಿಬಿಡ್ತದೆ, ಬಿಸಿಗೆ ಕಾಯಿ ಲೆಂತ್ ಬರೋದಿಲ್ಲ.
ಹಾಂ ಹೌದು. ಹಾಂ.
ಇಂಥ ಟೈಮಲ್ಲಿ ಬೀನ್ಸ್ ಬೆಳೆನ ನೀಟಾಗಿ ಕಾಪಾಡ್ಕೊಳ್ಳೋದಕ್ಕೆ ನೀರಾವರಿ ವಿಧಾನ ಯಾವ ರೀತಿ, ಎಷ್ಟು ದಿನಕ್ಕೆ ನೀರು ಕೊಡಬೇಕು, ಎಷ್ಟೊತ್ತು ಕೊಡಬೇಕು, ಇದೆಲ್ಲ ಒಂದು ಸ್ವಲ್ಪ ಮಾಹಿತಿ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ.
ಬಿಸಿಲು ಕಾಲದಲ್ಲಿ 2-2 ಅವರ್ ಕೊಡಬೇಕಾಗುತ್ತೆ.
ಹಾಂ, ದಿನ ಕೊಡಬೇಕಾಗುತ್ತಾ?
ದಿನ ದಿನ 2 ಅವರ್ ಕೊಡ್ತೀವಿ.
ಹ್ಞೂ
ಮಳೆಗಾಲದಲ್ಲಾದರೆ ಏನು ಬೇಕಾಗಿಲ್ಲ ಅಷ್ಟೊಂದು ನೀರು.
ಹ್ಞೂ
ಇವಾಗ ಇದು ಅಂಬುಗಳು ಚೆನ್ನಾಗಿ ಬರಲ್ಲ, ನೀರು ಸಾಕಾಗಿಲ್ಲ ಅಂದರೆ.
ಹ್ಞೂ ನೀರು ಸಾಕಾಗಿಲ್ಲ ಅಂದರೆ ಇದು ಮೇಲಕ್ಕೆ ಹೋಗಲ್ಲ.
ಆ ಅಂಬುಗಳು, ಹೌದು, ಚೆನ್ನಾಗಿ ತಣುವಿದ್ರೆ ಮ್ಯಾಲಕ್ಕೆ ಹೋತೈತೆ.
ಹ್ಞೂ ಚೆನ್ನಾಗಿ ತಂಪಾಗಿರಬೇಕು.
ತಂಪಾಗಿಟ್ರೇ ಬೇಸಿಗೆನಲ್ಲಿ.
ಹ್ಞೂ ತುಂಬ ಜನ ಈ ಮಲ್ಚಿಂಗ್ ಪೇಪರ್ ಹಾಕಿ ಬೆಳೀತಾರೆ.
ಹಾಂ
ನೀವು ಇಲ್ಲಿ ಗಮನಿಸೋದಾದ್ರೆ ಮಲ್ಚಿಂಗ್ ಪೇಪರ್ ಹಾಕಿಲ್ಲ, ಬೀಜ ಎಲ್ಲ ನಾಟಿ ಮಾಡಿ ಇನ್ನು ಏನು ಒಂದು ತಿಂಗಳ ಮೇಲೆ ಆದಂಗಿದೆ.
ಹಾಂ ಹೌದು. ಹಾಂ
ಗೊಬ್ಬರ ಕೊಟ್ಟು ಏನೋ ಸಾಲ್ವ್ ಮಾಡ್ದಂಗಿದ್ದೀರಲ್ವಾ?
ಹೌದು, 15 15 ಕೊಟ್ಟು ಮೂಟೆ ಗೊಬ್ಬರ ಸಾಲು ಮಾಡಿದ್ದೀವಿ.
15 15.
ಹಾಂ.
ಈಗ ಅದೇ ಈಗ ಮಲ್ಚಿಂಗ್ ಪೇಪರು ನೀವು ಯಾಕೆ ಹಾಕಿಲ್ಲ ಅಂತ ಈ ಬೆಳೆಗೆ ಒಂದು ಸ್ವಲ್ಪ?
ಮಲ್ಚಿಂಗ್ ಪೇಪರ್ ಅಂದರೆ ನಾವು ಇದು ಖಾಲಿ ಇತ್ತು ಜಾಗ, ನಮ್ಮ ಸ್ವಂತ ಬೀಜ ನೋಡೋಣ ಆಗುತ್ತಾ ಇಲ್ಲ ಅಂತ ನಾವು ಇದು ಮಾಡೋದಕ್ಕೆ ಕಮ್ಮಿ ಬೈಲಿಗೆ ಹಾಕಿರೋದು.
ಹ್ಞೂ ಹ್ಞೂ ಹ್ಞೂ
ಒಂದು 20 ಗುಂಟೆಗೆ ಹಾಕಿದ್ದೀವಿ.
ಹ್ಞೂ
ಚೆನ್ನಾಗಿದಾದರೆ ಜಾಸ್ತಿ ಹಾಕೋಣ ಅಂತ ಹಾಕಿರೋದು.
ಹ್ಞೂ ಈಗ ಬೀಜ ಮೊಳಸೋ ವಿಚಾರದಲ್ಲಿ ರೈತರು ಎಡವುತ್ತಾರೆ.
ಹಾಂ ಹೌದು.
ಯಾಕಪ್ಪ ಅಂತ ಹೇಳಿದ್ರೆ ಬೀಜ ಹಾಕ್ಬಿಟ್ಟು ಮೊಳ್ತಿಲ್ಲ ನಂದು ಮೊಳ್ತಿಲ್ಲ ಅಂತಾರೆ.
ಹಾಂ ಹೌದು.
ಇದು ಏನು ಪ್ರಾಬ್ಲಮ್ ಇಂದ ಯಾವ ರೀತಿ ಬೀಜ ಮೊಳಸ್ಬೇಕು ಮಂಜುನಾಥ್ ಅವರೇ?
ಬೀಜ ಅಂದರೆ ನೀರು ಜಾಸ್ತಿ ಬಿಟ್ಬಿಡ್ತಾರೆ.
ಹ್ಞೂ
ನೀರು ಬಿಟ್ಟು ಮಾರನೇ ದಿನ ಬೀಜ ಉಣಿ ಆಮೇಲೆ ಸುಮ್ಮನೆ ಇದು ಚಕ್ಕೆ ಹಾಕ್ದಿರ ಬಿಡಬೇಕು.
ಹಾಂ ಹ್ಞೂ
ಜಾಸ್ತಿ ನೀರು ಬಿಟ್ಟಾಗ ಏನಾಗುತ್ತೆ, ಎಲ್ಲ ಕೊಳ್ತೋಗುತ್ತೆ.
ಹ್ಞೂ ಹ್ಞೂ
ಕಮ್ಮಿ ನೀರು ಬಿಡಬೇಕು, ಮಳೆಯವರೆಗೂ ಕಮ್ಮಿ ನೀರು ಬಿಡಬೇಕು.
ಹ್ಞೂ
ಆಮೇಲೆ ಮಳೆತ ಮೇಲೆ ನೀವು ಎಷ್ಟಾನ ಬಿಡಿ, ನೀರು ನಡೆಯುತ್ತೆ.
ಹ್ಞೂ ಮತ್ತೆ ಒಂದು ಬೀಜ ಮೊಳೆತು ಒಂದು 10 ದಿನ 12 ದಿನ ಟೈಮಲ್ಲಿ ಈ ಸಸಿಗಳು ಸಾಯುತ್ತೆ.
ಹಾಂ ಹಾಂ ಹೌದು.
ಇದಕ್ಕೆ ಏನು ಕಾರಣ ಮತ್ತೆ ಅದನ್ನ ಹೆಂಗೆ ಕಂಟ್ರೋಲಲ್ಲಿ ಇಟ್ಕೋಬೇಕು?
ಅದು ಭೂಮಿನಲ್ಲಿ ಪ್ರಾಬ್ಲಮ್ ಇರ್ತೈತೆ.
ಹ್ಞೂ
ನಮ್ಮದ್ರಲ್ಲಿ ಏನು ಇವಾಗ ಸತ್ತಿಲ್ಲ.
ಹ್ಞೂ
ಲಾಸ್ಟ್ ಟೈಮು 4 kg diamond ಉಣಿದ್ವಿ, ಒಂದು 12 ಟನ್ ಕೊಯ್ಲು ಬಂದಿತ್ತು ಒಂದು ಎಕರೆಗೆ.
ಹ್ಞೂ ಅಂದರೆ 1 ಎಕರೆ ವಿಸ್ತೀರ್ಣ. ಹಾಂ
ಹಂಗೆ ನಮ್ಮ ಭೂಮಿಗಳಲ್ಲಿ ಏನು ಕೊಳೆಯೋದು, ಗಿಡ ಸಾಯೋದು ಅದೇನೂ ಇಲ್ಲ, ಏನೂ ಇಲ್ಲ, ತೊಂದರೆ ಏನಿಲ್ಲ.
ಹ್ಞೂ ಏನಿಲ್ಲ. ಆ ರೀತಿ
ಅಂದರೆ ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ.
ಏನಾದರೂ ತೊಂದರೆ ಬಂದರೆ ಏನಾದರೂ ಕಂಟ್ರೋಲ್ ಮಾಡೋದಕ್ಕೆ ಏನು ಮಾಡಬೇಕು ಅಂತ ಏನಾದರೂ ಐಡಿಯಾ ಇದೆಯಾ?
ಹಾಂ, ಇದೇ ಬದ್ದು ಪೆಸ್ಟಿಸೈಡ್ ಬಿಡಬೇಕಾಗುತ್ತೆ.
ಪೆಸ್ಟಿಸೈಡ್ಸ್ ಯಾವುದಾದ್ರೂ ಹೇಳ್ತೀರಾ?
ಹಾಂ,
ಒಂದು ಎರಡು
ನಾವು ಕ್ಲೋರಾ ಬಿಡಿಸಿದ್ವಿ, ಕ್ಲೋರಾನ ಕರಾಟೆ ಅಂತ ಬರುತ್ತೆ, ಅದು ಬಿಟ್ಟಿದ್ದೀವಿ.
ಕ್ಲೋರೋ, ಆಮೇಲೆ ಹಾಂ ಹಾಂ
ಬೇರೆ ನಮ್ಮ ಇದರಲ್ಲಿ ಏನು ಅಂತ ಪ್ರಾಬ್ಲಮ್ ಏನಿಲ್ಲ, ಏನಿಲ್ಲ, ಏನಿಲ್ಲ.
ಪ್ರಾಬ್ಲಮ್ ಏನಿಲ್ಲ, ಗಿಡ ಸಾಯೋ ಪ್ರಾಬ್ಲಮ್ ಇಲ್ಲ. ನೀವು ಹುಳುಗಳಿಗೋಸ್ಕರ ಕ್ಲೋರೋ ಮತ್ತು ಕರಾಟೆ ಏನೋ ಯೂಸ್ ಮಾಡಿದ್ದೀರ ಅಷ್ಟೇ.
ಹಾಂ ಹೌದು. ಹಾಂ,
ಇನ್ನು ಒಟ್ಟಾರೆ ಈಗ ಬೆಳೆಗೆ ನೋಡೋದಾದರೆ ಎಷ್ಟು ದಿನ ಆಗಿರ್ಬೋದು ಮಂಜುನಾಥ್ ಅವರು?
ಒಂದು ತಿಂಗಳ ಮೇಲೆ 10 ದಿವಸ ಆಗಿದೆ.
ತಿಂಗಳ ಮೇಲೆ 10 ದಿವಸ.
ಹ್ಞೂ
ಈಗ ಸುಮಾರು ಜನ ಏನು ಮಾಡ್ತಾರೆ, ಈ ಬೀನ್ಸ್ ಹಾಕ್ಬಿಟ್ಟು ಒಂದು ಟೈನ್ ಹಾಕ್ಬಿಟ್ಟು ಒಂದೇ ಒಂದು ಬಳ್ಳಿ ಸುತ್ತಾರೆ.
ಹಾಂ
ನೀವು ಈ ಥರ ಜಿಗ್ಜಾಗ್ ಫಾರ್ಮೆಟಲ್ಲಿ ಹಾಕಿದ್ದೀರಲ್ಲ, ಇದಕ್ಕೆ ಏನು ರೀಸನ್ನು?
ಹಾಂ, ಅಲ್ಲೇ ನೋಡೋಣ ಅಂದ್ಬಿಟ್ಟು ಹಾಕಿರೋದು. ನಮ್ಗಿಷ್ಟು ಇದು ಸ್ವಂತ ಬೀಜ ಅಲ್ವಾ.
ಅಲ್ಲಲ್ಲ, ಇದು ಟೈನ್ ಬಗ್ಗೆ. ಹಾಂ
ಟೈನು ಅದೇ 2 ಸ್ಟೆಪ್ ಎಳ್ದಿದ್ದೀವಿ. ಫಸ್ಟ್ ಸೆಂಟ್ರಿಗೆ ಒಂದು ಸತಿ ಎಳ್ದಿದ್ದೀವಿ.
ಫಸ್ಟು ಇಲ್ಲಿ ಪ್ಲಾಸ್ಟಿಕ್ ವೈರು ಸೆಂಟ್ರ್ ಒಂದು, ಮೇಲೆ ಗಟ್ಟಿ ವೈರು.
ಹಾಂ, ಆಮೇಲೆ ಸೆಂಟ್ರು, ಆಮೇಲೆ ಮೇಲೆ ವೈರು, ಗಟ್ಟಿ ವೈರು.
ಈಗ ಮೇಲೆ ಚಪ್ರ ಥರ ಹಾಕ್ತಾರಲ್ವಾ, ನೀವು ಹಾಕಲ್ವಾ?
ಚಪ್ರಕ್ಕೆ ಬಂದರೆ ಹಾಕ್ತೀವಿ, ನೋಡೋಣ.
ಹ್ಞೂ.
ಬಿಸಿಲು ಜಾಸ್ತಿ ಇದೆಯಲ್ಲ, ಒಂದು ಬಿಟ್ಟು ಒಂದು ಹಾಕ್ಬೇಕು ಅಂದ್ಕೊಂಡಿದ್ದೀವಿ.
ಹಾಂ, ಒಂದು ಬಿಟ್ಟು ಒಂದು.
ಹಾಂ, ಸಾಲು ಬಿಟ್ಟಿದ್ದು ಸಾಲು.
ಏನಿಲ್ಲ, ಈಗ ಆಲ್ರೆಡಿ ನಿಮ್ಮದು ಗಮನಿಸೋದಾದರೆ ಇಲ್ಲಿ ನೋಡಿ ಆಲ್ಮೋಸ್ಟ್ ಎಲ್ಲ ಮೇಲೆ ಒಂದೊಂದು ಕಾಣಿಸ್ತಾ ಇದೆ.
ಹಾಂ ಹೌದು.
ಈಗ ಇನ್ನೂ ಕೋಲ್ಡ್ ಇದೆಯಲ್ವಾ, ಗಿಡ ಬೆಳವಣಿಗೆ ಆಗುತ್ತೆ.
ಹಾಂ
ಇಲ್ಲಿ ನೋಡಿ ಬಳ್ಳಿ ಎಲ್ಲ ಬಂದಿದೆ, ಹಾಕ್ಬೇಕಾಗುತ್ತೆ ನೀವು.
ಹಾಂ, ಹಾಕಬೇಕಾಗುತ್ತೆ, ನೋಡೋಣ.
ಹ್ಞೂ. ಈಗ ಸ್ಟಾರ್ಟಿಂಗಲ್ಲಿ ಬಂದು ಗೊಬ್ಬರಗಳು ಏನೇನು ಕೊಡ್ತೀರಾ ಇದಕ್ಕೆ?
ಸ್ಟಾರ್ಟಿಂಗಲ್ಲಿ ತಿಪ್ಪೆ ಗೊಬ್ಬರ 2 ಲೋಡ್ ಹಾಕಿದ್ದೀವಿ ಇದಕ್ಕೆ.
ಹ್ಞೂ
ಆಮೇಲೆ ಮೊನ್ನೆ ಸಾಲು ಮಾಡಿಸಿದೆ, 15 15 ಒಂದು ಮೂಟೆ ಹಾಕಿದ್ದೀನಿ.
ಹ್ಞೂ.
ಅದು ಬಿಟ್ಟ ಮೇಲೆ ಡ್ರಿಪ್ಪಲ್ಲಿ ಬಿಡ್ತಾಯಿದ್ದೀನಿ ಗೊಬ್ಬರ. 1261 ಬಿಟ್ಟಿದ್ದೀವಿ, ಯಾರ ಕಂಪ್ನಿದು.
ಹಾಂ, ಯಾರದು?
ಹಾಂ,
ಅದನ್ನು ಬಿಟ್ಟು ಇನ್ನೇನಾದರೂ ಕೊಟ್ಟಿದ್ದೀರಾ ಮುಂದಕ್ಕೆ?
ಇನ್ನೇನು ಕೊಟ್ಟಿಲ್ಲ ಅಷ್ಟೇ.
ಈಗ 1261 ಆಯಿತು.
ಮುಂದಕ್ಕಂದರೆ ಚಪ್ಪರ್ಕೋದ್ಮೇಲೆ ಹೂವು ಪಿಂದೆ ಸ್ಟಾರ್ಟ್ ಆದರೆ 13-0-45 ಕೊಡ್ತೀವಿ.
ಹ್ಞೂ,
ಹಾಂ, ಆಮೇಲೆ ಇದು ಬೂಸ್ಟ್ ಕೊಡ್ತೀವಿ.
13045. ಆಮೇಲೆ ಹ್ಞೂ,
ಆ ಥರ ಕಾಯಿ ಮೇಲೆ ಡಿಪೆಂಡ್.
ಬೆಳೆ ಯಾವ ರೀತಿ ಇರುತ್ತೋ ಅದ್ರ ಮೇಲೆ ಗೊಬ್ಬರ ಚೇಂಜ್ ಮಾಡ್ತೀರಾ.
ಹಾಂ, ಆ ಥರ ಕೊಟ್ಕೊಂಡು ಹೋಗ್ತೀವಿ. ಹಾಂ
ಇನ್ನು ಔಷಧಿ ವಿಚಾರಕ್ಕೆ ಬರೋಣ ಮಂಜುನಾಥ್ ಅವರ.
ಹಾಂ
ಇವಾಗ ಇಲ್ಲಿ ತನಕ ನೀವು ಒಂದು ತಿಂಗಳು 10 ದಿನ ಆಗಿದೆ ಅಂತ ಇದ್ದೀರಾ, ಎಷ್ಟು ಔಷಧಿ ಹೊಡೆದಿರ್ಬೋದು ನೀವು?
ಹಾಂ, ನಾವು 5 ಔಷಧಿ ಹೊಡೆದೀವಿ.
5 ಔಷಧಿ ಹೊಡೆದಿದ್ದೀರಾ.
5.
ಇದರಲ್ಲಿ ಬರುವಂಥ ಮೈನ್ ಪ್ರಾಬ್ಲಮ್ ಏನಂತ ಹೇಳೋದಾದ್ರೆ?
ಇವಾಗ ಬೇಸಿಗೆ ಅಲ್ವಾ, ಟ್ರಿಪ್ಸ್ ಜಾಸ್ತಿ ಬರುತ್ತೆ.
ಹ್ಞೂ. ಆಮೇಲೆ
ಮಳೆಗಾಲದಲ್ಲಾದರೆ ಕಾಪಿ ರೋಗ ಬರುತ್ತೆ.
ಹ್ಞೂ,
ಇದು ಇವಾಗ ಕಾಪಿ ರೋಗ ಏನು ಬರಲ್ಲ. ಬೇಸಿಗೆ ಇರೋದ್ರಿಂದ ಟ್ರಿಪ್ಸೇ ಜಾಸ್ತಿ.
ಥ್ರಿಪ್ಸ್ ವಿಪರೀತವಾಗಿರುತ್ತೆ.
ಟ್ರಿಪ್ಸು ಆಮೇಲೆ ಹೂವು ಪಿಂದೆ ಉದುರೋಗ್ತೈತೆ, ಅದಕ್ಕೆ ಕೊಡ್ಕೊಳ್ಬೇಕಾಗುತ್ತೆ.
ಹ್ಞೂ, ಅಷ್ಟೇನಾ?
ಹಾಂ,
ಈಗ ಥ್ರಿಪ್ಸ್ಗೆ ಹೊಡೆಯೋದಾದ್ರೆ ನೀವು ಯಾವುದು ಜಾಸ್ತಿ ಯೂಸ್ ಮಾಡೋವಂಥ ಒಂದು ಔಷಧಿ ಅಂದರೆ?
ಒಂದೊಂದು ಒಂದೇ ಔಷಧಿ ಹೊಡಿಯೋಕ್ಕಾಗಲ್ಲ, ಒಂದೊಂದು ಸತಿಗೆ ಒಂದೊಂದು ಚೇಂಜ್ ಮಾಡಿ ಹೊಡಿತಾ ಇರ್ತೀವಿ.
ಹ್ಞೂ, ಚೇಂಜ್ ಮಾಡಿ ಹೊಡಿತೀರ ಅಂದರೆ ಯಾವುದಾದ್ರು ಹೇಳೋದಾದ್ರೆ?
ಹಾಂ, ಸ್ಟಾರ್ಟಿಂಗ್ ಎಕ್ಸ್ ಬೋನಸ್ ಹೊಡೆದಿದ್ದೀವಿ.
ಹ್ಞೂ,
ಆಮೇಲೆ ಮತ್ತೆ ಬೇರೆದು ಹೊಡೆದಿವಿ. ಇದು
ಅಲ್ಲ, ನಿಮ್ಗೆ ಯಾವುದಾದ್ರು ನೆನಪಿದ್ರೆ ಹೇಳಿ ಅದೇನು. ಹಾಂ
ನೆನಪಿಲ್ಲ ಎಲ್ಲ. ಎಕ್ಸ್ ಬೋನಸ್ ಸ್ಟಾರ್ಟಿಂಗಲ್ಲಿ ಹೊಡಿತೀವಿ, ಸುಳಿಗಳು ಚೆನ್ನಾಗಿ ಬರಲಿ ಅಂದ್ಬಿಟ್ಟು.
ಹಾಂ. ಹ್ಞೂ
ಆಮೇಲೆ ಚೇಂಜ್ ಮಾಡ್ತಾ ಇರ್ತೀವಿ ಒಂದೊಂದು ಸತಿಗೆ ಒಂದೊಂದು.
ಹ್ಞೂ
4ನೇ ಮದ್ದು ಹೊಡೆದಿದ್ದೀವಿ.
ಹ್ಞೂ. ಈಗ ಈ ಸ್ಟೇಜ್ಗೆ ಇಷ್ಟು ಸ್ಪ್ರೇ ಮಾಡಿದ್ದೀರಾ ಅಷ್ಟೇ.
ಹಾಂ ಹೌದು.
ಇನ್ನು ಇಲ್ಲಿಂದ ಆಚೆಗೆ ಹುಳ ಏನಾದರೂ ಬೀಳುತ್ತಾ ಈ ಟೈಮಲ್ಲಿ?
ಹುಳ ಕಮ್ಮಿನೇ ಬೀಳೋದು, ಸಲುವೆ ಇದೆಯಲ್ಲ, ಹುಳ ಹೂವು ಪಿಂದೆ ಬಂದಾಗ ಹುಳಕ್ಕೆ ಕೊಡ್ಕೊಳ್ಬೇಕಾಗುತ್ತೆ.
ಹಾಂ, ಹುಳಕ್ಕೆ ಆ ಟೈಮಲ್ಲಿ ಮಾತ್ರ.
ಹಾಂ ಹೌದು,
ಈಗ ಮತ್ತೆ ಬೀನ್ಸು ಚಿಗುರಿ ಕಾಯಿ ಕೊಯ್ಯುತ್ತೆ ಅಂತಾರೆ, ಅದು ನಿಜಾನ?
ಕೊಯ್ಯುತ್ತೆ ಅದು. ತಂಪಿದ್ರೆ ಭೂಮಿಯಲ್ಲೇ ಚಿಗುರು ಕಾಯಿ ಕೊಯ್ಯುತ್ತೆ.
ಹ್ಞೂ,
ಬೇಸಿಗೆನಲ್ಲಿ ಸ್ವಲ್ಪ ಕಷ್ಟ.
ಬೇಸಿಗೆದಲ್ಲಾಗಲ್ಲ.
ಮಳೆಗಾಲದಲ್ಲಾದರೆ ಲಾಸ್ಟ್ ಟೈಮು 19 ಕೊಯ್ಲು ಪಿಕ್ಕಿಂಗ್ ಮಾಡಿದ್ವಿ.
ಹಾಂ, 19 ಕೊಯ್ಲು, ಅದೇ ನೀವು ಹೇಳಿದ್ರ ಡೈಮಂಡ್ ಅದು.
ಹಾಂ ಹಾಂ ಹಾಂ, ಡೈಮಂಡು.
ಹಾಂ.
ಆದರೆ ಒಂದು ಎಕರೆಗೆ 2 ಲಾರಿ ಲೋಡು ತಿಪ್ಪೆ ಗೊಬ್ಬರ ಹಾಕಿದ್ವಿ.
ಹ್ಞೂ ಹ್ಞೂ.
ಚೆನ್ನಾಗಿ ತಾಕತ್ತಿತ್ತು. 19 ಕೊಯ್ಲು ಪಿಕ್ಕಿಂಗ್ ಮಾಡಿದ್ವಿ.
Super sir.
ಹ್ಞೂ
1 ಎಕರೆ ವಿಸ್ತೀರ್ಣದಲ್ಲಿ 12 ಟನ್ ಅಂದರೆ ಹುಡುಗಾಟದ ಮಾತಲ್ಲ, ತುಂಬ ಟಾಪ್ ಬೆಳೆ ಆಗಿರ್ತದೆ.
ಹಾಂ ಹಾಂ ಹೌದು.
ಮತ್ತೆ ಇನ್ನೇನಾದರೂ ನೀವು ರೈತರಿಗೆ, ಬೇಸಿಗೆದಲ್ಲಿ ಬೆಳೆಯುವಂಥ ರೈತರಿಗೆ ಏನಾದರೂ ಸಲಹೆ ಕೊಡಂಗಿದ್ರೆ ಏನು ಕೊಡ್ತೀರಾ?
ಇಲ್ಲಿಂದ ಆಚೆ ಉಣಂಗಿದ್ರೆ ಪೇಪರ್ ಹಾಕಬೇಕು.
ಹ್ಞೂ
ಮತ್ತು ಸ್ಪ್ರಿಂಕ್ಲರ್ ಅನುಕೂಲ ಇದ್ದು ಸ್ಪ್ರಿಂಕ್ಲರ್ ಹಾಕಿದ್ರೆ ಚೆನ್ನಾಗಿ ಬೆಳೆ ಬರುತ್ತೆ.
ಹ್ಞೂ
ಇದು ಪೀಕಿಂಗ್ ಅಷ್ಟೇ ಜಾಸ್ತಿ ಕೊಯ್ಲು ಬರುತ್ತೆ.
ಹ್ಞೂ
ಅಂದರೆ ಇವಾಗ 2 ಕೊಯ್ಲು 3 ಕೊಯ್ಲು ಆಗೋದು 4 5 ಕೊಯ್ಲು ಆ ಥರ ಬರುತ್ತೆ ನೀರು ಚೆನ್ನಾಗಿ ಇಕ್ಕಿದ್ರೆ ಸ್ಪ್ರಿಂಕ್ಲರ್ ಹಾಕಿ.
ಒಟ್ಟಾರೆ ಬೇಸಿಗೆದಲ್ಲಿ ಬಂದು ರೇಟ್ಗಳ ವಿಚಾರ
ಹಾಂ, ರೇಟ್ಗಳ ವಿಚಾರ ಅಂದರೆ 100 ರೂಪಾಯಿ ಮೇಲೇನೋ ಹೋಗುತ್ತೆ.
100 ರೂಪಾಯಿ ಮೇಲೆ.
ಈಗ
ಈ ಸರ್ತಿ ಏನೋ ತುಂಬ ಬಿಸಿ ಅಂತ ಇದ್ದಾರೆ.
ಬಿಸಿ ಜಾಸ್ತಿ ಅಂತ ಹೇಳ್ತಾ ಇದ್ದಾರೆ.
ಹಾಂ
ಅದೇ ಸ್ಪ್ರಿಂಕ್ಲರ್ ಹಾಕಿ ಮಾಡಿದ್ರೆ ಚೆನ್ನಾಗಿ ಬೆಳೆದ್ರೆ ರೇಟಲ್ಲಿ ಏನು ಮೋಸ ಆಗಲ್ಲ.
ಹ್ಞೂ ಇವಾಗ ಪ್ರೆಸೆಂಟ್ ರೇಟ್ ಏನಿದೆ ಮಂಜುನಾಥ್ ಅವರು?
ಪ್ರೆಸೆಂಟ್ ರೇಟ್ 40 ರೂಪಾಯಿ ಇದೆ ಇವಾಗ.
40 ರೂಪಾಯಿ. 40 ರೂಪಾಯಿ ಇದ್ರೇನು ಇವಾಗ ನೀವು 1 ಎಕರೆ ವಿಸ್ತೀರ್ಣದಲ್ಲೇ ಒಂದು 12 ಟನ್ನು ಅಂತ ಹೇಳಿದ್ರೆ, ಸೊ ಏನು ಲಾಸ್ ಏನು ಬರೋದಿಲ್ವಲ್ಲ ಈ ಕಾಯಿ ಕೊಯ್ದ್ರೆ?
ಹಾಂ, ಲಾಸ್ ಏನು ಬರಲ್ಲ. ಕಾಯಿ ಕೊಯ್ದು 40 ರೂಪಾಯಿ 50 ರೂಪಾಯಿ ಮಾರಿದ್ರೆ ಏನಿಲ್ಲ, 30 ರೂಪಾಯಿ ಮೇಲೆ ಎಷ್ಟಾನ ಮಾರಲಿ, ಏನು ಲಾಸ್ ಏನಾಗಲ್ಲ.
ಎಷ್ಟನ್ನ ಮಾರಲಿ ಲಾಸ್ ಬರೋದಿಲ್ಲ. ಹಾಂ, ಬೇಸಿಗೆದಲ್ಲಿ ಇವಾಗ ನಿಮಗೆ ಅಷ್ಟೆಲ್ಲ ಕೊಯ್ಯೋಕ್ಕಾಗಲ್ಲ, ಅದ್ರಲ್ಲಿ ಅರ್ಧ ಕೊಯ್ದ್ರೂ ರೇಟ್ ಡಬಲ್ ಆಗೋದು,
ಅದ್ರಲ್ಲಿ ಕಾಲು ಭಾಗ ಕೊಯ್ದ್ರೇನು ಏನು ಪರವಾಗಿಲ್ಲ.
ರೇಟ್ ಡಬಲ್ ಆಗುತ್ತೆ.
ಹಾಂ, ಡಬಲ್ ಆಗುತ್ತೆ.
ಹ್ಞೂ
4 ಟನ್ ಕೊಯ್ಯೋ ಜಾಗದಲ್ಲಿ 2 ಟನ್ ಕೊಯ್ದ್ರೇನು ಸಾಕು ನಮಗೆ ಆ ಥರ.
ಹ್ಞೂ ಈಗ ಎಲ್ಲರೂ ಬಂದು ಡಬಲ್ ಕಡ್ಡಿಗಳು ಹಾಕ್ತಾರೆ, ನೀವು ಸಿಂಗಲ್ ಲೈನು ನಾಟಿ ಮಾಡಿರೋದು ಸಿಂಗಲ್ ಲೈನು, ಸಿಂಗಲ್ ಕಡ್ಡಿ ಹಾಕಿದ್ದೀರಾ, ಗ್ರಿಪ್ಪಾಗಿ ಯಾವ ರೀತಿ ಮಾಡ್ಕೊಂಡಿದ್ದೀರಾ ಅಂತ?
ಹಾಂ ಹಾಂ ಹೌದು. ಹಾಂ, ಸಿಂಗಲ್ ಅಂದರೆ ಇದು ಪೇಪರ್ ಬೆಡ್ ಅಲ್ಲಲ್ಲ, ಮಾಮೂಲಿ ಹಂಗೆ ಹಾಕಿರೋದು, ಅದರಿಂದ ಸಿಂಗಲ್ ಹಾಕಿದ್ದೀವಿ.
ಹ್ಞೂ ಹ್ಞೂ
ಮತ್ತು ಸೆಂಟ್ರಲ್ ಒಂದೊಂದು ಇದು ಎಳ್ದಿದ್ದೀವಿ, ವೈರ್ ಹಾಕಿದ್ದೀವಿ.
ವೈರ್ ಹಾಕಿದ್ದೀರಾ. ಹಾಂ, ಸಪೋರ್ಟ್ಗೆ ಇದೆಲ್ಲ.
ಅದರಿಂದ ಸಪೋರ್ಟ್ಗೆ ಅದಕ್ಕೆ ಇದು ಮಾಡಿದ್ದೀವಿ.
ಹಾಂ
ಮಳೆಗಾಲ ಆದರೆ ಡಬ್ಬಲ್ ಕಡ್ಡಿ ಹಾಕ್ಬೇಕು.
ಹಾಂ ಒಟ್ಟಾರೆ ಈ ಒಂದು ವಿಸ್ತೀರ್ಣಕ್ಕೆ ನೀವು ಇಲ್ಲಿ ತನಕ ಎಷ್ಟು ಇನ್ವೆಸ್ಟ್ ಮಾಡಿರ್ಬೋದು?
ಒಂದು 20,000 ಆಗಿದೆ ಅಷ್ಟೇ.
20,000 ರೂಪಾಯಿ.
ಬೀಜ ಎಲ್ಲ ಸ್ವಂತ ಅಲ್ಲ, ಬೀಜದ್ದೇನು ಖರ್ಚಿಲ್ಲ.
ಹಾಂ, ಒಂದು ಅರ್ಧ ಎಕರೆ ವಿಸ್ತೀರ್ಣಕ್ಕೆ 20,000 ಖರ್ಚು ಮಾಡಿದ್ದೀರಾ.
ಅರ್ಧ ಎಕರೆ. ಹಾಂ, 20,000 ಆಗಿದೆ.
ನೀವು ಕಾಯಿ ತೆಗೆಯೋ ಅಷ್ಟರಲ್ಲೇ ಎಷ್ಟಾಗ್ಬೋದು?
ಹಾಂ, ಎಲ್ಲ ಒಂದು 40,000 ಆಗ್ಬೋದು.
40,000 ಆಗ್ಬೋದು. ತುಂಬಾ ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರಾ ಮಂಜುನಾಥ್ ಅವರೇ ರೈತರಿಗೆ. ಯಾಕಂತ ಹೇಳಿದ್ರೆ ಬೇಸಿಗೆದಲ್ಲಿ ಕೆಲವೊಬ್ಬರು ಬೀನ್ಸ್ ಬೆಳೆಯೋದ್ರಲ್ಲಿ ಎಡುತ್ತಾರೆ, ಸೊ ಅಂಥವ್ರಿಗೆ ಯೂಸ್ ಆಗಲಿ ಅಂತ ನೀವು ಫಾರ್ಮರ್ಸ್ನ ಹುಡ್ಕೊಂಬಂದ್ರಿ, ಹೆಂಗೋ ನೀವು ಸಿಕ್ಕಿದ್ರೆ ಒಂದು ಬೀನ್ಸ್ ಬೆಳೆ ಬಗ್ಗೆ ಒಂದು ಪುಟ್ಟದಾದ ಮಾಹಿತಿ ಚೆನ್ನಾಗಿ ಕೊಟ್ಟಿದ್ದೀರಾ.
ಹೌದು. ಹಾಂ.
ನಿಮ್ಮ ಬೆಳೆ ಚೆನ್ನಾಗಾಗಲಿ ಅಂತ ನಮ್ಮ ಸಬ್ಸ್ಕ್ರೈಬರ್ಸ್ ಕಡೆಯಿಂದ, ನಮ್ಮ ಕಡೆಯಿಂದ ನಿಮಗೆ ಒಂದು ಇದು ಹೇಳ್ತೀರಿ, ವಿಶ್ ಮಾಡ್ತೀರಿ. ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಸ್ನೇಹಿತರೆ, ನೋಡಿದ್ರಲ್ವಾ ಬೀನ್ಸ್ ಬೆಳೆ ಬಗ್ಗೆ ಒಂದು ಕ್ಲೀನಾಗಿ ಯಾವ ರೀತಿ ಬೆಳೆನ ಮೇಂಟೈನ್ ಮಾಡಬೇಕು, ಮತ್ತು ಯಾವ ರೀತಿ ನೀರಾವರಿನ ಮೇಂಟೈನ್ ಮಾಡಬೇಕು, ಯಾವ ರೀತಿ ಮಾಡಿದಾಗ ಬೇಸಿಗೆದಲ್ಲಿ ಇಳುವರಿಗಳು ಚೆನ್ನಾಗಿ ಬರುತ್ತೆ, ಒಟ್ಟಾರೆ ಇಳುವರಿಗಳು, ಇದನ್ನೆಲ್ಲ ಮಾಹಿತಿನ ಈಗ ಮಂಜುನಾಥ್ ಅವ್ರು ಕೊಟ್ಟಿದ್ದಾರೆ. ಹೋಪ್ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಶುಭ ದಿನ. Take care. Bye bye from Raviraj.